ಭತ್ತಕ್ಕೆ ಬೆಂಬಲ ಬೆಲೆ, ಬೆಳೆ ನಷ್ಟ ಪರಿಹಾರ ಹಾಗೂ ಬೇಸಿಗೆ ಬೆಳೆಗೆ ನೀರು ಬಿಡುಗಡೆಗೆ ಆಗ್ರಹಿಸಿ ಅಖಿಲ ಭಾರತ ಕಿಸಾನ್ ಸಭಾ ಪ್ರತಿಭಟನೆ. ಗಂಗಾವತಿ ರೈತರು ಬೆಳೆದ ಭತ್ತದ ಬೆಳೆಗೆ ಬೆಂಬಲ ಬೆಲೆ ಅಕಾಲಿಕ ಮಳೆಯಿಂದ ಹೇಳಿ ನಷ್ಟ ಉಂಟಾಗಿದ್ದು, ನಷ್ಟ ಪರಿಹಾರ ಹಾಗೂ ಬೇಸಿಗೆ ಬೆಳೆಗೆ ಸಮರ್ಪಕವಾಗಿ ನಿರ್ವಹಿಸುವಂತೆ ಒತ್ತಾಯಿಸಿ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಸಮಿತಿಯ ನೇತೃತ್ವದಲ್ಲಿ ಮಂಗಳವಾರದಂದು ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಹೇ ಉಲಗಪ್ಪ ಮಾತನಾಡಿ, ಸಾಲ ಮಾಡಿ ಭತ್ತ ಬೆಳೆದ ರೈತರಿಗೆ ಅಕಾಲಿಕ ಮಳೆಯಿಂದಾಗಿ ಬೆಳೆ ಸಂಪೂರ್ಣ ನಷ್ಟ ಬಂದಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣವೇ ಪರಿಹಾರ ಕಲ್ಪಿಸಬೇಕು. ಜೊತೆಗೆ ಸರ್ಕಾರದಿಂದ ನಿಗದಿಪಡಿಸಲಾದ ಭತ್ತಕ್ಕೆ 3500 ಬೆಂಬಲ ಬೆಲೆ ನಿಗದಿಪಡಿಸಬೇಕು. ಜೊತೆಗೆ ಭತ್ತದ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ರೈತರು ಬೆಳೆದ ಬೆಳೆಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಬೆಳೆ ವಿಮೆ ಹಣವನ್ನು ಸರ್ಕಾರ ಭರಿಸಬೇಕು. ಇವುಗಳ ಜೊತೆಗೆ ಬೇಸಿಗೆ ಬೆಳೆಗೆ ನೀರು ಹರಿಸುವುದರ ಮೂಲಕ ರೈತರ ಬದುಕಿಗೆ ಆಸರೆಯಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ಶೇಖಮ್ಮ, ಎಲ್ ತಿಮ್ಮಣ್ಣ, ಹಂಪಸದುರ್ಗ ನೀಲಪ್ಪ, ತಾಹಿರ ಬೇಗಂ, ಸುಬ್ಬಾರಾವ್, ಹನುಮೇಶ್, ಗಂಗಮ್ಮ, ಶ್ರೀನಿವಾಸ್, ಕೇಶಪ್ಪ, ಸಣ್ಣಪ್ಪ ಮತ್ತಿತರರು ಸಂಘಟನೆಯ ಸದಸ್ಯರು ಹಾಗೂ ರೈತರು ಪಾಲ್ಗೊಂಡಿದ್ದರು.
ರೈತರ ಪರ ಹೋರಾಟ ಏನಿದೆ, ಇವತ್ತೆಲ್ಲರೂ ಗಂಗಾವತಿ, ಕೊಪ್ಪಳ, ಕನಕಗಿರಿ, ಕಾರಟಗಿ ಮತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಇರ್ತಕ್ಕಂಥ, ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಅರ್ಥ ಮಾಡ್ಕೊಳ್ತಕ್ಕಂಥ ವಿಷಯ ಏನಂದ್ರೆ, ಇವತ್ತು ರೈತ ಎಷ್ಟು ಲಾಸ್ ಆಗಿದ್ದಾನಂದ್ರೆ, ಒಂದು ಎಕರೆಗೆ 40,000 ರೂಪಾಯಿ ಕಳ್ಕೊಂಡ್ರು ಕೂಡ 10,000 ಕೂಡ ಅದರಿಂದ ಬರಲಾರ್ದಂಥ ಪರಿಸ್ಥಿತಿ, ಮಳೆ ಬಂದು ಹಾನಿಯಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಆ ವಿಮೆ ಯೋಜನೆ ಮಾಡಲಾರ್ದಕ್ಕಾಗಿಯೇ ರೈತ ಲಾಸ್ನಲ್ಲಿ ಇರೋದು. ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿ ರೈತನ್ನ ಪೂರಿ ಮೂಲೆಗುಂಪು ಮಾಡಿರ್ತಕ್ಕಂಥ ದೇಶದ ರಾಜಕಾರಣಿಗಳು ಮತ್ತು ರಾಜ್ಯ ರಾಜಕಾರಣಿಗಳು ಮತ್ತು ಜಿಲ್ಲಾ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆಯ ಮಾತು ಇವತ್ತು ಕಿಸಾನ್ ಸಭಾದಿಂದ, ನೀವು ಅನಾಹುತ ಮಾಡ್ಕೊಳ್ಳೋಕ್ಕಲ್ಲಿ ದಯವಿಟ್ಟು ಹೋಗಬೇಡಿ. ಇವತ್ತು DK Shivakumar ಅವರು ಮಾತಾಡ್ತಾರೆ, BJP ಅವರೇ, JDSನವರೇ, ನಿಮ್ಮ ಹೋರಾಟಕ್ಕೆ ನಾವು ನೀರು ಬಿಡೋದಿಲ್ಲ ಅಂತ.
ಸ್ವಾಮಿ, ಇಲ್ಲಿ JDSನವ್ರ ಭೂಮಿ ಇಲ್ಲ, ಕಾಂಗ್ರೆಸ್ನವ್ರ ಭೂಮಿ ಇಲ್ಲ, BJP ಭೂಮಿ ಇಲ್ಲ. ಇಲ್ಲಿರ್ತಕ್ಕಂಥದ್ದು ರೈತನ ಭೂಮಿ. ಇವತ್ತು ರೈತ ನೀರ್ ಕೇಳಿದ್ರೆ ನಾವು ಬಿಡ್ತೀವಂತಮ್ಮ ಮಾತೇನು ಹೇಳಕತ್ತಿ? ನಾವಿವತ್ತು ರೈತರಾಗಿ ಕೇಳಕತ್ತೀವಿ ನಿಮಗೆ DK Shivakumar ಅವರೇ, ಇವತ್ತು ನೀರ್ ಬಿಡ್ರಿ. ಯಾಕಂದ್ರೆ ಎಡದಂಡೆ ಕಾಲುವೆಗೆ ನೀರು ಹರಿದ್ರೆ ಮಾತ್ರ 3 ಜಿಲ್ಲೆಗಳಲ್ಲಿ ಯಾವುದು ಬಳ್ಳಾರಿ, ಹೊಸಪೇಟೆ ಮತ್ತು ಕೊಪ್ಪಳ, ರಾಯಚೂರು 4 ಜಿಲ್ಲೆನ ಉಸಿರಾಡ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತತೆ. ಅದಕ್ಕಾಗಿ ನೀವು ದಯವಿಟ್ಟು ನಾವು ರೈತರು ಕೇಳಕತ್ತೀವಿ, ನೀವು ನೀರು ಬಿಡ್ರಿ. ಯಾಕಂದ್ರೆ ಗೇಟ್ಗಳ ಡ್ಯಾಮ್ ಮುಖ್ಯನೋ ಅಥವಾ ನೀರ್ ಮುಖ್ಯ, ಬೆಳೆ ಮುಖ್ಯನೋ ಅಂತ ಕೇಳ್ತಕ್ಕಂಥ DK Shivakumar ಅವರೇ, ಇವತ್ತು ಬೆಳೆ ಬೆಳಿಲಿಲ್ಲ ಅಂದ್ರೆ ನೀವು ಊಟ ಮಾಡಕ್ಕಾಗಲ್ಲ. ನಾವು ಡ್ಯಾಮ್ ಸೇಫ್ಟಿ ಇರ್ಬೇಕಂಬುದು ನಮ್ಮ ಮುಖ್ಯನೇ. ಆದ್ರೆ ಮಳೆ ಬರೋದಕ್ಕಿನ್ನ 3-4 ತಿಂಗಳು ಇರ್ಲಿಕ್ಕಾಗಿನೇ ಉನ್ನತ ಇಂಜಿನಿಯರ್ಗಳು ಕನ್ನಯ್ಯವರು ಹೇಳ್ಯಾರ, ನಾವು 3 ತಿಂಗಳಲ್ಲಿ 33 ಗೇಟ್ಗಳು ಅಳವಡಿಸಬಹುದು ಅಂತ ಹೇಳ್ಯಾರ. ದಯವಿಟ್ಟು ಉಸ್ತುವಾರಿ ಸಚಿವರು ಅರ್ಥ ಮಾಡ್ಕೋಬೇಕು. ಇವತ್ತೇನು ನನಗೆ ಅಧಿಕಾರ ಬರ್ಬೋದು ಹೋಗ್ಬೋದು ಪ್ರಶ್ನೆ ಇಲ್ಲ. ಇವತ್ತು ರೈತನ ಬೆಳೆದ ಅನ್ನ ನಾವು ಬಾಯಿಗೆ ಇಟ್ಕೊಂತೀವಿ. ಪ್ರತಿಯೊಬ್ಬ ನಾಗರಿಕರು ಇದಕ್ಕೆ ಬೆಂಬಲ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ ಬಂಧುಗಳು. ಕಿಸಾನ್ ಸಭಾದ ಹೋರಾಟಕ್ಕೆ ಇವತ್ತಿನ ಅಧಿವೇಶನ ಹೋರಾಟ ಸಮಿತಿಯ ಎಲ್ಲ ಬೆಂಬಲ ಮತ್ತು ರೈತರೇನು ತಾತ್ಕಾಲಿಕವಾಗಿ ಬೆಂಬಲ ಕೊಡೋದಕ್ಕಾಗಿ ಬಂದಿರತಕ್ಕಂಥ ಅಕ್ಕ ತಂಗಿಯವರು ಮತ್ತು ಅಣ್ಣ ತಮ್ಮಂದಿರು ಈ ಸಭೆಯನ್ನು ಉದ್ದೇಶಿಸಿ ತಿಮ್ಮಣ್ಣವರು ಮಾತಾಡಬೇಕಾಗಿ ವಿನಂತಿ.
ಬಂಧುಗಳೇ, ಇವತ್ತು ಅಖಿಲ ಭಾರತ ಕಿಸಾನ್ ಸಭಾದ ಹೋರಾಟ ನಿನ್ನೆ ಕಾರಟಗಿ ತಾಲೂಕಿನಲ್ಲಿ ಮಾಡಿದೆ, ಇವತ್ತು ಗಂಗಾವತಿ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ರೈತರು ಈ ದೇಶದ ಬೆನ್ನೆಲುಬು. ರೈತರು ಬೆಳೆದ್ರೆ ಪ್ರತಿಯೊಬ್ಬರಿಗೆ ಅನ್ನ ತಿನ್ನುವಂತ ರೈತಗೆ ನಾವು ಯಾವತ್ತಿಗೂ ಅವ್ರ ಬೆನ್ನೆಲುಬಾಗಿ ನಿಂದಿರ್ತೇವೆ ಅಂತೇಳಿ ಇವತ್ತು ಪ್ರಮಾಣ ಮಾಡಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಸರ್ಕಾರ ಆಡ್ತಿದ್ದಂಥ ರಾಜಕಾರಣಿಗಳು ಇವತ್ತು ಈ 5 ತಿಂಗಳಿಂದ ಅಕಾಲಿಕ ಮಳೆ ಬಂದು ರೈತರಿಗೆ ಸಾಕಷ್ಟು ನಷ್ಟ ಆಗಿದೆ. ಇಲ್ಲಿಯವರೆಗಾದರೂ ರಾಜ್ಯ ಸರ್ಕಾರಗಳು ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಮತ್ತು ಈಗ ಬೆಳೆದಂತ ರೈತರು ಬೆಳೆದಂತ 1 ಎಕರೆಗೆ 40,000 ರೂಪಾಯಿ ಮೇಲ್ಪಟ್ಟು ಖರ್ಚು ಬಂದಿರೋದ್ರಿಂದ ಇವತ್ತು 1500 1600 ರೂಪಾಯಿ ದರ ಫಿಕ್ಸ್ ಮಾಡ್ಯಾರ. ಯಾರು ಮಾಡ್ಯಾರ? ಬಂಡವಾಳಶಾಹಿಗಳು. ಬ್ಯಾಸಿಗೆ ಬೆಳೆ ನೀರಿಲ್ಲ ಅಂತೇಳಿ ಇವತ್ತು ರೈತರಿಗೆ ಬೇಕಾಬಿಟ್ಟು ರೈತನ ಖರೀದಿ ಮಾಡಿ ಕಾರ್ಪೊರೇಟ್ ಕಂಪನಿಗಳು ಮತ್ತು ಬಂಡವಾಳಶಾಹಿಗಳು ಗೋದಾಮಿನಲ್ಲಿ ಸ್ಟಾಕ್ ಮಾಡಿ ಮನಸ್ಸು ಇಚ್ಛೆಯಂತೆ ದರ ಹೆಚ್ಚಿಗೆ ಮಾಡಿ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಇವತ್ತು ಬಂಡವಾಳಶಾಹಿಗಳು ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಅವರಿಗೆ 3,500 ರೂಪಾಯಿ ದರ ಕೊಡಬೇಕು ಮತ್ತು ಖರೀದಿ ಕೇಂದ್ರಗಳನ್ನು ತೆಗಿಬೇಕು. ಬೇಸಿಗೆ ಬೆಳೆ 80 TMC ನೀರಿದೆ. 80 TMC ನೀರು ಇದ್ರೂ ಸಹ ಕ್ರಸ್ಟ್ ಗೇಟ್ ನಾವು ಇಟ್ಕೊಂಡು ಇವತ್ತು ನೀರು ಬಿಡೋದಿಲ್ಲ ಅಂತೇಳಿ ರಾಜ್ಯ ಸರ್ಕಾರಗಳು ರೈತರನ್ನ ಒಕ್ಕಲಿಸುವಂತ ಕೆಲಸ ಮಾಡ್ತಾ ಇದೆ. ನಮ್ಮ ಒತ್ತಾಯ, ಈ ಬೇಸಿಗೆ ಬೆಳೆಗೆ ನೀರು ಕೊಟ್ಟರು ಸಹ 6 ತಿಂಗಳ ಸಮಯ ಇರ್ತತೆ. ಬೇಸಿಗೆ ಬೆಳೆ ಬಂದ ನಂತರ 6 ತಿಂಗಳ ನಂತರ ಅವರಿಗೆ ಗೇಟು ದುರಸ್ತಿ ಮಾಡಿ ರೈತರಿಗೆ ನೀರು ಕೊಡಂತ ಕೆಲಸ ರಾಜ್ಯ ಸರ್ಕಾರಗಳು ಮಾಡಬೇಕು. ಇಲ್ಲಿನೂ ರಾಜಕಾರಣಿಗಳು ರೈತರನ್ನ ಹಿತಗಳಿಸಿ ಒಂದೇ ಬೆಲೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಈಗ ಅಖಿಲ ಭಾರತ ಕಿಸಾನ್ ಸಭಾ ಯಾವತ್ತಿಗೂ ಅವ್ರ ಮಾತು ಕೇಳಕ್ ನಾವು ತಯಾರಿಲ್ಲ. ಒಂದು ವೇಳೆ ಬೇಸಿಗೆ ಬೆಳೆ ನೀರು ಕೊಡದೇ ಇದ್ದರೆ ಇಡೀ ರಾಜ್ಯದಂತ ರೈತರ ಪರವಾಗಿ ಹೋರಾಟ ಮಾಡ್ಬೇಕಂತೇಳಿ ಇವತ್ತು ನಾವು ಗಂಗಾವತಿ ತಾಲೂಕು ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ನಾವು ಇಷ್ಟಕ್ಕೆ ಹೋರಾಟ ನಿಲ್ಲಲ್ಲ. ರೈತರು ಬೆಂಬಲ ಬೆಲೆ ಕೊಡಬೇಕು ಮತ್ತು ಖರೀದಿ ಕೇಂದ್ರ ತೆಗಿಬೇಕು, ಬೇಸಿಗೆ ಬೆಳೆ ಎರಡನೇ ಬೆಳೆ ನೀರು ಕೊಡಬೇಕು. ಈ 3 ಅಜೆಂಡ ಇಟ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಾವು ತಾಲೂಕು ಸಮಿತಿಯಿಂದ ನಾವು ತಕ್ಷಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ತಕ್ಷಣನೇ ಮಾನ್ಯ ಮುಖ್ಯಮಂತ್ರಿಗಳು ಈ ರೈತರ ಬೇಡಿಕೆಯನ್ನು ಪರಿಗಣಿಸಿ ತಾವು ಆದೇಶ ಮಾಡಬೇಕಂತೇಳಿ ಈ ಮುಖಾಂತರ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಬೆಂಗಳೂರು. ಮಾನ್ಯ ತಹಸೀಲ್ದಾರ್ KishkindhaTv ಮುಖಾಂತರ ಮಾನ್ಯರೇ, ವಿಷಯ ರೈತರ ಬೆಳೆದ ಭತ್ತಕ್ಕೆ ಬೆಂಬಲ ಬೆಲೆ ಮತ್ತು ಅಕಾಲಿಕ ಮಳೆಯಿಂದ ನಷ್ಟ ಪರಿಹಾರ ಹಾಗೂ ಬೇಸಿಗೆ ಬೆಳೆ ನೀರು ಬಿಡುವ ಕುರಿತು ಸಹಕಾರ ಸಮಿತಿ KishkindhaTv ಅಧ್ಯಕ್ಷರು, ಕಾರ್ಯದರ್ಶಿಗಳು ತಮ್ಮ ವಿನಂತಿಸಿಕೊಳ್ಳುವುದೇನೆಂದರೆ, ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಾದ್ಯಂತ ಹಲವಾರು ರೈತ ಕುಟುಂಬಗಳು ಭತ್ತದ ಬೆಳೆಯನ್ನು ನೆಚ್ಚಿಕೊಂಡು ಕುಟುಂಬ ನಿರ್ವಹಣೆ ಮಾಡುತ್ತಿದ್ದಾರೆ. ಆದರೆ ಅಕಾಲಿಕ ಮಳೆ ಬಂದು ಆ ರೈತರು ಬೆಳೆದ ಭತ್ತದ ಬೆಳೆ ಬಿದ್ದು ತುಂಬಲಾರದಷ್ಟು ನಷ್ಟ ಉಂಟಾಗಿರುತ್ತದೆ. ಆದರೆ ಸರ್ಕಾರದ ಪಂಚನಾಮ ಮಾಡಿ ಮಾಡಿ ಇಲ್ಲಿವರೆಗೆ ರೈತರಿಗೆ ಪರಿಹಾರವನ್ನು ನೀಡಿರುವುದಿಲ್ಲ ಮತ್ತು ಪ್ರಸ್ತುತ ಭತ್ತ ಕಟಾವಿಗೆ ಬಂದಿರುತ್ತದೆ. ಆದರೆ ನಮ್ಮ ಭಾಗದಲ್ಲಿ ರೈತರು ಬೆಳೆದಿರುವ ಭತ್ತಕ್ಕೆ ಬೆಂಬಲ ಬೆಲೆ ಇರುವುದಿಲ್ಲ. ತಕ್ಷಣ ಸರ್ಕಾರದಿಂದ ನಮ್ಮ ನಿಗದಿಪಡಿಸಿದ ಬೆಂಬಲ ಬೆಲೆ 3500 ರೂಪಾಯಿಗಳನ್ನು ನೀಡಬೇಕು ಮತ್ತು ಖರೀದಿ ಕೇಂದ್ರಗಳ ತಕ್ಷಣ ಜಿಲ್ಲಾಡಳಿತ ಪ್ರಾರಂಭ ಮಾಡಬೇಕು ಮತ್ತು ರೈತರ ಬೆಳೆದಿರುವ ಫಸಲಿಗೆ ಆದ ನಷ್ಟ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿಮೆ ಹಣವನ್ನು ತಾವೇ ಭರಿಸಬೇಕು ಮತ್ತು ರೈತರಿಗೆ ಪರಿಹಾರವನ್ನು ನೀಡಬೇಕು.
ಸದರಿ ನಮ್ಮ ಭಾಗದ ರೈತರಿಗೆ ಸುಗ್ಗಿ ಬೆಳೆಯ ಅಕಾಲಿಕ ಮಳೆ ಬಂದು ತುಂಬಲಾರದಷ್ಟು ನಷ್ಟ ಉಂಟಾಗಿರುತ್ತದೆ. ಆದರೆ ತುಂಗಭದ್ರಾ ನದಿಯ ಕ್ರಸ್ಟ್ ಗೇಟ್ಗಳನ್ನು ರಿಪೇರಿ ಮಾಡಲು ಸರ್ಕಾರ ಇಚ್ಛಿಸುತ್ತದೆ. ಆದರೆ ಈಗಾಗಲೇ ನಷ್ಟವನ್ನು ಅನುಭವಿಸಿದ ರೈತರು ಇನ್ನಷ್ಟು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಇದನ್ನು ಕೈಬಿಟ್ಟು ಬೇಸಿಗೆ ಬೆಳೆ ನೀರನ್ನು ಒದಗಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ತದನಂತರ 6 ತಿಂಗಳ ಸಮಯ ಇರುತ್ತದೆ. ಸದರಿ ಸಮಯದಲ್ಲಿ ತುಂಗಭದ್ರಾ ನದಿಯ ಕ್ರಸ್ಟ್ ಗೇಟ್ಗಳನ್ನು ರಿಪೇರಿ ಮಾಡಿ ರೈತರಿಗೆ ಮುಂದಿನ ಬೆಳೆಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸಮಿತಿ ಗಂಗಾವತಿ ಇವರು ಇಂದು ದಿನಾಂಕ 11-11-2025ರಂದು ತಾಲೂಕಿನಾದ್ಯಂತ ಒಂದು ಪ್ರತಿಭಟನೆ ಮಾಡಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಸಲ್ಲಿಸಿದಂಥ ಮನವಿ ಪತ್ರದ ವಿಷಯ, ರೈತರು ಬೆಳೆದ ಭತ್ತಕ್ಕೆ ಬೆಂಬಲ ಬೆಲೆ ಮತ್ತು ಅಕಾಲಿಕ ಮಳೆಯಿಂದ ನಷ್ಟವಾದ ಬೆಳೆಗೆ ಪರಿಹಾರ ಹಾಗೂ ಬೇಸಿಗೆ ಬೆಳೆಗೆ ನೀರು ಬಿಡುವ ಕುರಿತು ಏನೊಂದು ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪದಾಧಿಕಾರಿಗಳು ಮತ್ತು ಇತರ ಮುಖಂಡರು ಬಂದು ಮಾನ್ಯ ತಹಸೀಲ್ದಾರ್ ಗಂಗಾವತಿ ಅವರ ಮುಖಾಂತರ ಏನು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಸದರಿ ಮನವಿ ಪತ್ರವನ್ನು ನಾವು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳರವರ ಮೂಲಕ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು ಅಂತ ಹೇಳುತ್ತಾ ತಮ್ಮ. ಧನ್ಯವಾದ.